ಪೇಟೆ ಮುಖ್ಯ ರಸ್ತೆಯಲ್ಲಿ ನಮ್ಮದು ಸುಮಾರು ಐದು ಎಕರೆ ಮೂರು ಕುಂಟೆ ಜಾಗ ಇದೆ. ಇದು ವಿಚಾರಣೆ ತುಂಬ ವರ್ಷದಿಂದ ನಡೀತಾ ಇದೆ. ಎರಡು ಸಾವಿರದ ಹದಿನಾಲ್ಕನಲ್ಲಿ ಇದಕ್ಕೆ ಒಂದು ಆದೇಶ ಆಗಿದೆ, ಹೈಕೋರ್ಟು ಆದೇಶ ಕೊಟ್ಟಿದೆ. ನಮ್ಮ ಫ್ಯಾಮಿಲಿಯವ್ರು ದೊಡ್ಡಪ್ಪ ಇಲ್ಲಿ, ದೊಡ್ಡಪ್ಪ ಮಕ್ಕಳು ಇಲ್ಲಿ, ಅವರೆಲ್ಲ ಧರ್ಮಗುರುಗಳು. ಆ ಜಾಗದವನ್ನು ಅವ್ರು ನೋಡ್ಕೊಳ್ತಾ ಇದ್ರು. ಸೇಮ್ ಫ್ಯಾಮಿಲಿ ಪ್ರಾಪರ್ಟಿ ನಮ್ಮದು ಚಾಮರಾಜಪೇಟೆ ಇದೆ. ಈ ಚಾಮರಾಜಪೇಟೆ ಪ್ರಾಪರ್ಟಿಯನ್ನು ನಾವುಗಳು ನೋಡ್ಕೊಳ್ತೀವಿ, ನಮ್ಮ ತಂದೆಗಳು ನೋಡ್ಕೊಳ್ತಾ ಇದ್ರು. ಸುಮಾರು ಒಂದು ತಿಂಗಳು ಮುಂಚೆ ನಮ್ಮ ಖಾನ್ದಾನವ್ರು ವಂಶದವ್ರು ಕರೆದ್ಬಿಟ್ಟು ಈ ಥರ ಆಗ್ತಾಯಿದೆಪ್ಪ, ಇದ್ರ ಸ್ವಲ್ಪ ಏನಿದೆ ವಿಚಾರಿಸಿ ಅಂತ ಹೇಳಿದ್ದಕ್ಕೆ ನಾನು ಮತ್ತು ನಮ್ಮ ರಘು ಸಾರು ಇದಕ್ಕೆ ತನಿಖೆಗೆ ಬಿಡ್ತೀವಿ. ಆಗ ನಾವು ತನಿಖೆ ಮಾಡಿದ್ರೆ ನಮಗೆ ಏನು ಗೊತ್ತಾಗತ್ತೆ, ಈ ಕಾನೂನು ಕೊಟ್ಟಿರೋದು ಆರ್ಡ್ರು ಒಂದು, ಇಲ್ಲಿ ನಡೀತಾ ಇರೋದು ಒಂದು. ಇದಕ್ಕೆ ನಾವು ಹೋರಾಟಕ್ಕೆ ಇಳಿದ್ವಿ. ನಾವೇನು ಹೇಳಿದ್ವಿ, ನಾವು ಕಾನೂನಿಗೆ ಯಾವತ್ತೂ ತಲೆ ಬಗ್ಗಿಸ್ತೀವಿ, ಕಾನೂನು ಬಿಟ್ಟು ಯಾವ ಕೆಲಸ ಲೈಫ್ನಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನಮ್ಮ ಮಕ್ಕಳಿಲ್ಲ ಇಲ್ಲ ಇನ್ನು ನೂರು ವರ್ಷ ಆಗಲಿ ನಾವು ಕಾನೂನು ಬಿಟ್ಟು ಕೆಲಸ ಮಾಡೋರಿಲ್ಲ.
ಅದು ಇಂಡಿಯನ್ ಮುಸ್ಲಿಮ್ಸ್ ಅಂತೇಳಿ
ಇವತ್ತು ಇವತ್ತು ನಾವು ಬಂದು ಇದು ಇನ್ನೂರು ವರ್ಷದಿಂದ ಈ ಮುಸ್ಲಿಂ ಮುಸಲ್ಮಾನ್ ನಾವು ಬೆಂಗಳೂರಿನಲ್ಲಿ ಇರೋದು. ಏನು ನಿನ್ನೆ ಮುಂದೆ ಬಂದು ಏನು ಮಾತಾಡ್ತಾ ಇಲ್ಲ. ಈಗ ನಾನು ಎಲ್ಲರಿಗೆ ಒಂದು ಅಪೀಲ್ ಕೇಳ್ತೀನಿ. ಇದು ಲಕ್ಕಡ್ ಶಾ ಮಕಾನ್, ಲಕ್ಕಡ್ ಶಾ ಮಸ್ಜಿದ್ ಸುಮಾರು ಮುನ್ನೂರೈವತ್ತು ವರ್ಷದಿಂದ ಅಲ್ಲಿದೆ. ಆವಾಗ ಬ್ಯಾಂಗ್ಳೂರೇ ಇದ್ದಿಲ್ಲ. ಈಗ ನಾನು ಮುಸಲ್ಮಾನರಿಗೆ, ಆಮೇಲೆ ನಮ್ಮ ಎಲ್ಲ ಬಾಂಧುಗಳಿಗೆ, ಎಲ್ಲ ಜನರಲ್ ಹ್ಯುಮ್ಯಾನಿಟಿ ಪರ್ಸನ್ಗೆ ಒಂದು ಅಪೀಲ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ, ನಮ್ಮ ಸಮಾಜ ಜೊತೆಯಲ್ಲಿ ಲಕ್ಕಡ್ ಶಾ ಮಕಾನ್ ಅದೇನು ನಮ್ಮದು ಖಬ್ರಸ್ತಾನ್ ಅಂತ ನಮಗೆ ಕೊಟ್ಟಿದೆ, ಇದು ನಿಮ್ಮದು ಬರಿಯಲ್ ಗ್ರೌಂಡ್ ಅಂತ. ಅದಕ್ಕೆ ಇಲ್ಲದೆ ಇರೋದು ಎಲ್ಲ ಸಮಸ್ಯೆಗಳನ್ನು ಆಗ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ದೌರ್ಜನ್ಯ ಕಾಪಾಡೋರು ಯಾರಿಲ್ವಾ? ಇದ್ರ ಬಗ್ಗೆ ಚರ್ಚೆ ಮಾಡೋರು ಯಾರಿಲ್ವಾ? ಇವತ್ತು ಪೊಲೀಸವರು ಬೇರೆ ಥರ ಅವ್ರು ಏನಿದೆ ಕಾನೂನು ರೀತಿ ಅವ್ರು ನಡೆಸಬೇಕು. ಅದಕ್ಕೆ ನಾವು ತಲೆ ಬಾಗಿಸ್ತೀವಿ. ನಾವು ಅಲ್ಲಿ ಓದ್ತಾ ಇದ್ದಾರೆ, ನಮ್ಮ ಗುರುಗಳು ಓದ್ತಾವ್ರೆ, ಏನಂತ ಓದ್ತಾರೆ, ಏನು ಕಾನೂನು ಏನು ಆರ್ಡರ್ ಕೊಟ್ಟಿದ್ದಾರೆ ಓದ್ತಾರೆ, ಅದು ಉಲ್ಲಂಘನೆ ಮಾಡ್ತಾ ಇದ್ದೀರಾ, ನಿಮ್ಗೆ ಅರೆಸ್ಟ್ ಮಾಡ್ತೀವಿ.
high court high court order
high court order ಹೊಡೆದಾಗೆ ನಾವು ಹೈ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ, ಈಗ ಇದಕ್ಕೇನೆ ತಪ್ಪಂದರೆ ಬೇರೆದಕ್ಕೆ ತಪ್ಪಂದರೆ ಏನು? ಕೊಲೆ ಮಾಡೋವನೇ ಆರಾಮಾಗಿ ಹೋಗಿ ಸ್ಟೇಷನ್ನಲ್ಲಿ ಕೂಡಿಸ್ತಾರೆ, ಅವ್ನಿಗೆ ಏನು ಬೇಕೋ ಸೌಲಭ್ಯಗಳು ಕೊಡ್ತಾರೆ, ಪ್ರೊಸೀಜರ್ ಇದೆ.
ಅವನಿಗೆ ಪ್ರೊಸೀಜರ್ಸ್ ಇದೆ. ನಮ್ಮ ಹತ್ರ ಕರ್ಕೊಂಡ್ಬಂದು ಮೊಬೈಲ್ ಕಿತ್ಕೊಳ್ತಾರೆ, ಮೊಬೈಲ್ ಕಿತ್ಕೊಳ್ತಾರೆ.
ನಾವು ನ್ಯಾಯ ಕೇಳೋಕ್ಕೆ ಮಾತಾಡಿದ್ರೆ ನಮಗೆ ಮದ್ ಮೊಬೈಲ್ ಕಿತ್ಕೊಳ್ಳೋದು, ನಮಗೆ ಕೂಡಿಸ್ಕೊಳ್ಳೋದು, ನಮ್ಮ ನೂರಾರು ಕೋಟಿ ವ್ಯವಹಾರಗಳಿದೆ. ನಾವು ಫೋನ್ ಇಲ್ಲ ಅಂದರೆ ನಾವು ವ್ಯವಹಾರಗಳಾಗಲ್ಲ. ಯಾರು ಆಕ್ಸಿಡೆಂಟ್ ಆಗಿರೋ ನಾವು ಲೀಡ್ರು, ನೂರು ಜನ ಫೋನ್ ಮಾಡ್ತಾರೆ, ಅಣ್ಣ ಹಿಂಗಾಯ್ತು ಅಣ್ಣ, ಇದು ಹಾಸ್ಪಿಟಲ್ ಅಣ್ಣ, ಆ ಥರ ಇದೆ ಅಣ್ಣ, ಈ ಥರ. ಅದಕ್ಕೆಲ್ಲ ಯಾವ
पुरानी मस्जिद और पुरानी दरगाह
ಹಾಂ,
ಅವ್ರ ಜಮೀನು.
ये और ज़मीन, ये कोर्ट का जो कानून है उसे हम उसे welcome करते हैं। उसके बारे में हम कुछ टिप्पणी नहीं करना चाहते। हमारा मतलब सिर्फ हमारा एक ही हुकूमत से अपील है कि ये जो इन लोगों को इस तरीके से वो कोर्ट का आदेश समझाने के वक्त समझाना था, उनको समझा समझा समझाए बगैर उनको पुलिस स्टेशन लेकर जाकर साढ़े तीन आवर बिठाकर और इसी तरीके से फ़ोन उनके ले छीन कर वो इसमें डालकर, ये बहुत जो है बड़ी ख़राब बात है। पूरी इंसानियत के लिए जो है, मानवता के लिए ख़राब चीज़ है। ऐसा हमें उम्मीद नहीं थी ये पुलिस वालों से। बेंगलुरु सिटी एक बहुत अदब का शहर है और बहुत पीस जगह, पूरे हिंदुस्तान से बल्कि पूरी दुनिया इसको मानती है बेंगलुरु को। लेकिन बेंगलुरु की पुलिस ऐसा काम करती है ये हमें खबर नहीं थी। हमें जब खबर हुई तो हम लोग वहाँ पहुँचे स्टेशन में, बहुत हमको बेजार हो गया। इसलिए हम ये अपील करते हैं कि आइंदा से ऐसा किसी के साथ ना हो। ये साढ़े तीन सौ साल पुरानी जो है लक्कड़ शाह की मस्जिद है और दरगाह है और पुराना जो है उनका हदबंदी का कंपाउंड है, आस्थाना है उनका।
ಆಸ್ಥಾನ ಖಾನ್ಖಾ
और फिर दूसरी बात, ये लोगों को लेकर जाकर बिठाना, ऐसा एक टॉर्चर के तौर पर ऐसा करना, ये तो बिल्कुल इंसानियत के ख़िलाफ़ है। हम इसकी कड़ी निंदा करते हैं कि ऐसा कभी ना हो, आ, किसी के साथ ना हो, किसी इंसान के साथ ऐसा ना पेश आए। पुलिस वाले अपना काम करें, सही है, उससे हम हम उसको हम हम उनको अप्रिशिएट करते हैं, लेकिन उनका कानून के खिलाफ वर्जी पुलिस वाले कर रहे हैं, जिसकी वजह से हमें बिल्कुल पसंद।
ಮಾಡಿಬಿಟ್ಟು ಡಿಸ್ರೆಸ್ಪೆಕ್ಟ್ ಮಾಡಿಬಿಟ್ಟು ಕರ್ಕೊಂಡೋಗಿ ನನ್ನ ಸ್ಟೇಷನಲ್ಲಿ ಕೂರಿಸ್ಬಿಟ್ಟು this disrespect ಆಗಿದೆ. ಇದು ಜಸ್ಟಿಸ್ ಆಗ್ಬೇಕು ಸರ್ ಇದು.
ಪೊಲೀಸರು ಕರ್ತವ್ಯ ಮಾಡಲಿ, ನಾವು ಸಹಕಾರ ಕೊಡ್ತೀವಿ. ಪೊಲೀಸರು ಪೊಲೀಸರ ಕರ್ತವ್ಯ ನಿರ್ವಹಣೆ ಹೆಸರಿನಲ್ಲಿ
ರೌಡಿಸಮ್ ಮಾಡೋದು.
ಕರ್ಕೊಂಡೋಗಿ ಗೂಂಡಾಗಿರಿ ಮಾಡೋದು, ಬಲವಂತದಿಂದ ಪೊಲೀಸ್ ಠಾಣೆಯಲ್ಲಿ ಕೂಡಾಕೋದು, ಮೊಬೈಲ್ ಕಿತ್ಕೊಳ್ಳೋದು ಯಾವ ಕಾನೂನಲ್ಲಿದೆ ಇದೆಲ್ಲ? ಹೈಕೋರ್ಟ್ ಜಡ್ಜ್ಮೆಂಟ್ ಏನಿದೆ, ಜಡ್ಜ್ಮೆಂಟ್ ಓದ್ತಾ ಇದ್ರೆ ನೀವು ಪ್ರಿವೆಂಟಿವ್ ಅರೆಸ್ಟ್ ಜಡ್ಜ್ಮೆಂಟ್ ಹೋಗೋದು ಓದೋದಕ್ಕೆ ಹೋಗ್ತಾ ಇದೀವಿ. ಜಡ್ಜ್ಮೆಂಟ್ ಓದ್ತಾ ಇದ್ದಾರೆ ಅಲ್ಲಿ ಒಬ್ಬ ನಮ್ಮ ದ ಧರ್ಮಗುರುಗಳು. ಆ ಜಡ್ಜ್ಮೆಂಟ್ ಓದೋದೇ ಮಹಾನ್ ದೊಡ್ಡ ಅಪರಾಧನ. ನಿಜವಾದ ಕ್ರಿಮಿನಲ್ಸ್ ಬಿಟ್ಬಿಡ್ತಾರೆ ನೋಡಿ, ಎಲ್ಲ ಕೂಗ್ತಾ ಇದೆ, ನಿಜವಾದ ಕ್ರಿಮಿನಲ್ಸ್ ಬಿಟ್ಬಿಡ್ತಾರೆ. ಒಬ್ಬ ಧರ್ಮಗುರು ದೇವರ ಸೇವೆ ಮಾಡ್ಕೊಂಡಿರ್ತಕ್ಕಂಥ, ಅಲ್ಲಾ ಹೆಸರು ಹೇಳ್ಕೊಂಡು ದೇವರ ಸೇವೆ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ, ಆ ಪ್ರಾಣಿಗಳಿಗಿನ್ನ ಕಡೆಯಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ, ನಿಜವಾಗ್ಲೂ ಪೊಲೀಸರು ಕಾನೂನು ಕರ್ತವ್ಯ ನಿರ್ವಹಣೆ ಮಾಡೋದಕ್ಕೆ ಇವರು ಕರೆಕ್ಟ್ ಪರ್ಸನ್ಸ್ ಅನ್ನೋದು ಒಂದು ಸಾರ್ವಜನಿಕ.